ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸ್ತೇನೆ. ನಮ್ಮ ಕುಮಾರವ್ಯಾಸ ತನ್ನ ಕನ್ನಡ ಭಾರತವನ್ನ ಆರಂಭಿಸ್ಬೇಕಾದ್ರೆ ಹೇಳ್ತಾನೆ, ತಿಣುಕಿದನು ಫಣಿರಾಯ ರಾಮಾಯಣದ ಭಾರದಲ್ಲಿ. ನಿಜಕ್ಕೂ ಇದು ಅರ್ಥವತ್ತಾದಂಥ ಮಾತು. ಯಾಕಂದ್ರೆ ರಾಮಾಯಣ ಎನ್ನುವ ಕಾವ್ಯ ಇದೆಯಲ್ಲ, ಇದು ಕೇವಲ ಭಾರತ ಮಾತ್ರ ಅಲ್ಲ, ಇಡೀ ವಿಶ್ವದಲ್ಲಿ ಪ್ರಖ್ಯಾತವಾದದ್ದು, ಜನಜನಿತವಾದದ್ದು, ಸಾವಿರಾರು ವರ್ಷಗಳಿಂದ ಜನರಿಗೆ ಮಾರ್ಗದರ್ಶನ ಕೊಡ್ತಾ ಇರ್ತಕ್ಕಂಥ ಒಂದು ಅದ್ಭುತ ಕಾವ್ಯ. ಈ ಒಂದು ಕಾವ್ಯವನ್ನ ಒಬ್ಬೊಬ್ಬ ಕವಿ ಒಂದೊಂದು ರೀತಿ ನೋಡುವ ಶೈಲಿ ಇದೆಯಲ್ಲ, ಅದು ನಿಜಕ್ಕೂ ಅಧ್ಯಯನಕ್ಕೆ ಅರ್ಹವಾದದ್ದು. ಈಗ ಇವತ್ತು ಭಾವರಾಮಾಯಣ ಲೋಕಾರ್ಪಣೆ ಆಗ್ತಾ ಇದೆ. ಭಾವರಾಮಾಯಣ ಹೆಸರೇ ಸೂಚಿಸುವ ಹಾಗೆ ಭಾವನೆಗಳು ಬಹಳ ಮುಖ್ಯ. ಭಾವನೆಗಳು ಅಂದು ಕೂಡಲೇ ನಮ್ಮ ಮನಸ್ಸಲ್ಲಿ ಬರೋದು ಕುಟುಂಬ, ಕೌಟುಂಬಿಕ ಪರಿಸರ ಏನಿದೆ ಶಿಥಿಲ ಆಗ್ತಾ ಇರ್ತಕ್ಕಂಥ ಇಂದಿನ ದಿನಗಳಲ್ಲಿ ಆ ಒಂದು ಶಿಥಿಲತೆಯನ್ನ ನಿಲ್ಲಿಸುವಂತ, ಕಟ್ಟಿಕೊಡುವಂತ ಒಂದು ಅದ್ಭುತವಾದ ಕೃತಿ ಇವತ್ತು ಲೋಕಾರ್ಪಣೆಯಾಗ್ತಾ ಇದೆ. ಹಾಗಾಗಿ ಭಾವರಾಮಾಯಣ ಓದೋದಲ್ಲ, ಒಂದು ಲೆಕ್ಕದಲ್ಲಿ ಅಧ್ಯಯನ ಮಾಡಬೇಕು. ಹಾಗೆ ಮಾಡೋದ್ರಿಂದ ನಿಮಗೂ, ನಿಮ್ಮ ಕುಟುಂಬಕ್ಕೂ ಹಾಗೂ ನಮ್ಮ ಸಮಾಜಕ್ಕೂ ಬಹಳ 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 ಒಳ್ಳೆಯದಾಗುತ್ತೆ. ಆ ಕೆಲಸವನ್ನ ತಾವು ಮಾಡ್ತೀರಿ ಅಂತ ಭಾವಿಸ್ತಾ ಇದ್ದೇನೆ. ಪೂಜ್ಯ ಗುರುಗಳನ್ನ ಈ ಒಂದು ಸಂದರ್ಭದಲ್ಲಿ ಅಭಿನಂದಿಸ್ತಾ, ಉಳಿದ ಕಾಂಡಗಳಿಗೆ, ಭಾಗಗಳಿಗೆ ನಾವೆಲ್ಲ ಕಾಯ್ತಾ ಇದ್ದೀವಿ. ಸಾಧ್ಯವಾದಷ್ಟು ಬೇಗ ಅವನ್ನ ಬರೆದು ನಮಗೆ ಕೊಡಿ ಅಂತ ಅವರಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.